ನಾವಿವತ್ತು ಬಿಜಾಪುರ ಎಲ್ಲ ಕ್ರಿಯೇಟರ್ಸ್ ಸೇರಿ ಒಂದು ಮೀಟಿಂಗ್ ಅದ. ಅದು ಎಲ್ಲಪ್ಪ ಅಂತಂದ್ರೆ ಬಾಬಾ ಕೆಫೆ ಒಳಗೆ. ಏನು ಮೀಟಿಂಗ್ ಅಂತಂದ್ರೆ, ಬಿಜಾಪುರ ಕ್ರಿಯೇಟರ್ಸ್ ಎಲ್ಲರೂ ಸೇರಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ಬೇಕಂತ ಮಾಡ್ಯಾರ, UCL ಅಂತ ಹೇಳಿ, ಉದಯಶ್ರೀ ಕ್ರಿಯೇಟರ್ಸ್ ಲೀಗ್ ಅಂತ ಹೇಳಿ. ಆ ಮೀಟಿಂಗ್ ಬಂದೀವಿ. ಇದು ಫಸ್ಟ್ ಮೀಟಿಂಗ್ ಅದ. ಈ ಮೀಟಿಂಗ್ದಾಗ ಎಲ್ಲ ಟೂರ್ನಮೆಂಟ್ ಬಗ್ಗೆ ಡೀಟೇಲ್ಸ್ ಕೊಡ್ತಾರ ನಮ್ಮ ನಿಖಿಲ್ ಭೈ ಅವರು. ಬರ್ರಿ, ಹೋಗಿ ನೋಡ್ಕೊಂಬರೋಣ. ಟೀಮ್ ಸೆಲೆಕ್ಷನ್ ಪ್ರೊಸೆಸ್ ನಡೆದೈತಿ ಈಗ. ಯಾವ ಟೀಮ್ದಾಗ ಯಾವ್ಯಾವ ಕ್ರಿಯೇಟರ್ಸ್ ಅಂಥೇಳಿ ಮೆಂಬರ್ಸಿಗೆ ಸೆಲೆಕ್ಟ್ ಮಾಡಾಕತ್ತಾರ. ಪ್ರಕಾಶ್ RK Bhai ಅವರು ಡೀಪಾಗಿ ಯಾವ್ಯಾವ ಪ್ಲೇಯರಿಗೆ ಸೆಲೆಕ್ಟ್ ಮಾಡೀನಿ ಅಂಥೇಳಿ ಇನ್ನೊಮ್ಮೆ ಪರಿಶೀಲನೆ ಮಾಡಾಕತ್ತಾರ. ಎಲ್ಲ ಟೀಮ್ ಮತ್ತು ಆ ಟೀಮ್ದಾನ್ ಮೆಂಬರ್ಸ್ ಲಿಸ್ಟ್ ಇದು.
ಜರ್ಸಿ ಜರ್ಸಿ. ಫಸ್ಟ್ ಪ್ರಕಾಶ್ ಅಣ್ಣ ಇರ್ಲಿ. ಎಲ್ಲರೂ ಎದ್ದು ಬಿಡು ಒಂದೇ ಟೈಮಿಗೆ. ಏ ಬೇಡ, ಒಂದೊಂದು ಎತ್ತು ಮಜಾ ಬರ್ತದೆ.
ಟೀಮ್ ಜೆರ್ಸಿ ಸೆಲೆಕ್ಷನ್ ಸಲಾಗಿ ಚೀಟಿ ಹಾರ್ಸಕತ್ತಾರ. ಇಲ್ಲಿ ನನಗೆ ರೆಡ್ ಬೇಕು, ನಿನಗೆ ರೆಡ್ ಬೇಕು ಅಂತ ಹೇಳಿ ಡಿಸ್ಕಷನ್ ನಡ್ದದ. ಬಟ್ ಆ ರೆಡ್ ಕಲರ್ ಯಾರಿಗೆ ಹೋಗ್ತದ ನೋಡುಂ ಬರ್ರಿ. ಫಸ್ಟ್ ಚೀಟಿ ಟೀಮ್ ವಿಶ್ವಜಿತ್ ಕಡೆಯಿಂದ ಆರ್ಸಕತ್ತಾರ. ಅದು ಸಚಿನ್ ತಂಗಡಿಗೆ ಅವರು. ಪೈಪೋಟಿ ನಡೆದಿತ್ತು. ಅವರು ಚೀಟಿ ಓಪನ್ ಮಾಡಿ ನೋಡಿದರು, ಅವರಿಗೆ ರೆಡ್ ಕಲರೇ ಸಿಕ್ತು. ವಿಶ್ವಜಿತ್ ಅವ್ರ ಫೇವ್ರೇಟ್ ಟೀಮ್ RCBನೇ ಇತ್ತು. ಹಾಗೆ ಪ್ರಕಾಶ್ RK ಅವ್ರ ಟೀಮ್ನು RCBನೇ ಇತ್ತು. ಬಟ್ ಪ್ರಕಾಶ್ RK ಅವರಿಗೆ ಸಿಗಲಿಲ್ಲ ಅಂತೇಳಿ ಅವ್ರು ಬೇಜಾರು ಮಾಡ್ಕೊಂಡ್ರು.
Red Sachin red champion.
ಇಬ್ರು ಒಮ್ಮೆ.
वो नाम लिखा था मैं तुम्हें येलो ब्लू बोलते थे।
ಕೂಡ್ರಿ, ನಿಮ್ ಜರ್ಸಿ ನೋಡತ್ತೀರ ಒಂದ್ಸಲ ಬರ್ರಿ ಕೂಡ್ರಿ.
Team champions yellow jersey Javeed Bhai captain. Team challengers red jersey Vishwajit ಅವರು captain. Team Titans blue jersey Nikhil Bhai ಅವರು captain. Team beast purple jersey Prakash RK ಅವರು ಕ್ಯಾಪ್ಟನ್.
ಈಗ ಎಲ್ಲರೂ ಊಟ ಊಟ. ಅಮರ್ ಅಮರ್. ಅಣ್ಣ ನಿಕ್ಲು, ಅಣ್ಣ ನಿಕ್ಲು, ಅಣ್ಣ ನಿಕ್ಲು.
ಇವ್ರು ನೋಡ್ರಿ, ನಮ್ಮ ಪ್ರಥಮ್ ಅವರು ಮತ್ತು ಅಂಕಿತ್ ಅವರು. ಇವರು ಮೇನ್ ಆರ್ಗನೈಸರ್ಸ್ ಟೀಮ್ದಾಗ ಅದಾರ. ಇಲ್ಲಿ ನೋಡ್ರಿ, ಇವರು ನಮ್ಮ ಬಾಬಾ ಕೆಫೆ ಓನರ್ ಪ್ರಥಮ್ ಅವರು ಫುಡ್ ರೆಡಿ ಮಾಡಕತ್ತಾರ. ಇದು ಅವ್ರ ಕಿಚನ್. ಇವತ್ತಿನ ಮೀಟಿಂಗ್ ಎಂಡ್ ಆಯಿತು. ನೆಕ್ಸ್ಟ್ ಮೀಟಿಂಗ್ದಾಗ ಸಿಗೋಣಂತ. ಬಾಯ್.